ಎಲ್ಲರೂ ಒಂದು ನಿಮಿಷ ಕರೀಲಿ, ಸಾಲ ಹಿಡಿದು ನಿಂದಿರಲಿ ಒಂದು ನಿಮಿಷ. ಇವತ್ತು ಸ್ವಲ್ಪ ಬುದ್ಧಿ ಮಾತು ಹೇಳ್ಬೇಕು ನಾನು. ಏನು ಹೇಳ್ರಿ?
ಬುದ್ಧಿ ಮಾತು.
ಹಾಂ ಹಾಂ ಎಲ್ಲರಿಗೂ ಶುಭೋದಯ. ಚಲೋ ನೋಡು, ಒಂದನೇ ಶುಭೋದಯದಾಗ ಕುಸ್ತಿ, ಒಂದನೇ ಶುಭೋದಯ ಏನ? ಕುಸ್ತಿ.
ಕುಸ್ತಿ ಮುಸ್ತಿ
ಇವತ್ತ ನಾನು ನಿಮ್ಗೊಂದಿಷ್ಟು ಮಾತು ಮಾತಾಡ್ಬೇಕಂತ ನಾನು ನಿರ್ಧಾರ ಮಾಡಿದ್ದೀನಪ್ಪ. ಏನು ಹೇಳ್ರಿ?
ನಿರ್ಧಾರ.
ನಿಮ್ಮ ಜೋಡಿ ಆತ್ಮೀಯವಾಗಿ ತಡಿ ಪೂಜೆ ಮಾಡತ್ತಾರ ಇವರು. ಹ್ಞೂ ಪೂಜೆ ಮಾಡಿ ಏನು ನೋಡು, ಪೂಜೆ ಮಾಡೋ ರೀತಿ ನೋಡು, ಪೂಜೆ ನೋಡು, ಕಾಲ್ ಮ್ಯಾಲಿಟ್ಟು, ಕಾಲ್ ಮ್ಯಾಲಿಟ್ಟು
ಲೇ ಮೂಲಿಗಿಡ್ರಿ, ಲೇ ಮೂಲಿಗೆ ದೆವ್ವ ಬರ್ತಾವ, ಮೂಲಿಗಿಡ್ರಿ.
ಇಲ್ಲ. ಹಾಂ ಆತಾ. ಈಗ ನಿಮ್ಗೊಂದಿಷ್ಟು ಮೇನ, ಈಗ ನೀವು ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ.
ಏ ಈಚೆ ಕಡೆ ಹೊರ್ಲೆ.
ಮೇನ ನಿನ್ನೆ ಪಿರ್ಯಾದಿಯವ್ರನ್ನ ಕರೀರಿ,
ಏ ನೀನು ಓದು ಕೊಡ.
ನಿನ್ನೆ ಪಿರ್ಯಾದಿಯವ್ರನ್ನ ಕರೀರಿ.
ನಿನ್ನೆ ಫಿರ್ಯಾದಿ ಯಾರು?
ಸರಿ ರೀ, ಸರಿ ರೀ.
ಬೀರಪ್ಪ ಮನೆಗೆ ಹೋಗ್ಯಾನ್ರಿ.
ಇಲ್ಲ ಇಲ್ಲ ಅದನ ನೀವು ಮೊದಲನೇದಾಗಿ ನಾ ಏನು ಹೇಳಿನಿ, ನೀವು ಮನೆ ಬಿಟ್ಟು ಹೇಳಲಾರ್ದ ಎಲ್ಲಿ ಹೋಗಂಗಿಲ್ಲ.
ಅದಾನ್ರಿ ಇಲ್ಲಿ.
ಏನು ಹೇಳ್ರಿ?
ಎಲ್ಲಿ ಹೇಳಾರ?
ನೀವು ಹೇಳಲಾರ್ದ ಎಲ್ಲಿ ಹೋಗಂಗಿಲ್ಲ. ಇಲ್ಲೇ ಕುಂದ್ರಲ್ಲ, ಆ ಕಡೆ ಕುಂದ್ರಲ್ಲ.
ನಿನ್ನೆ ಸಿರ್ಸಲ ಜಗಳ ದುಮ್ಸೆ ಸಿರ್ಸಲ್ ಆಚೆ ಕಡೆ ಬಂದ್ಬಿಡ್ರಿ, ಆಚೆ ಕಡೆನೇ ರೀ.
ಮತ್ರಿ ಹನುಮಂತ್ರಿ ಮತ್ತ ಒಟ್ಟ ಬಿಡ್ಸ್ರಿ, ಒಟ್ಟ ಬಿಡೋರ್ನ ಬಿಟ್ಟಾರ
ಇವತ್ತ
ನಿನ್ರಿ
ನಿನ್ರಿ.
ನಿನ್ನಿದು
ನೀವ್ ನೀವ್ ಹೋಗಿಂದ್ರ ಐತಲ್ರಿ, ನೀವ್ ಹೋಗಿ
ಬಿಡ್ಸು ಬಿಡೋರ್ನ ಬಿಟ್ಟಾರ್ರಿ.
ಮತ್ತ
ಕಟ್ಕ ತೊಂದ್ ಜಜ್ಜಕ್ ಬರ್ತಾನ್ರಿ ಹನುಮಂತ ನನ್ಗರಿ.
ಸಿರ್ಸ್ಯ ಸಿರ್ಸ್ಯ ಹನುಮರಿ.
ಹನುಮಂತ್ರಿ
ನಿನ್ನ ನಾ ಹೋದ್ಮೇಲೆ
ಹ್ಞೂನ್ರಿ.
ಮತ್ತ ಈ ಕಡೆ ಸಿರ್ಸ್ಯ ಇವ ಹರ್ಷರಿ.
ಹರ್ಷ ಸಿರ್ಸಾಲ ನೀರ್ಲ
ಯಾಕಲ್ಲ ಸರ್
ಅವರಿ ನೀರ್ಲ ತೊಗೊಂಡ್ ನಾನು ಸಾಲಿ ಹಂಗಿ ಒಡದ್ ಬಿಟ್ರಿ, ನೀ ಗಪ್ ಇದ್ದಾಗರಿ.
ಮಾತಿಲ್ಲ ನನಗ್ರಿ. ಹಿಂಗತೆ ಏ ಒಳಗೋಲಿ.
ತಪ್ಪು ಯಾರ್ದ ಕರೆಕ್ಟ್ ಹೇಳ.
ಈ ಏನ್ ತೊಂದ್ ಹಿಂಗ ಬಗ್ಗಿಸ್ರಿ, ನಾ ಒಂದಿಟ್ ನೀರ ಹೋದಕ್ಕೆ ಬಗ್ಗಿಸಿ ಹಿಂಗ ಹಿಂಗ
ನಾನ್ರಿ ಅವರು ಅಲ್ಲಿ ಬಸ್ ಅದು ಸಿದ್ದಪ್ಪ ಗುಡಿ ಗೇಟಿನ ಮುಂದೆ ನಿಂತಿದ್ರಾರಿ.
ಯಾರು?
ತಿರ್ತಾನ್ರಿ ಇವರಿ.
ಗೇಟಿನ ಮುಂದೆ ನಿಂತಿದ್ರಾರಿ, ಒಳಗ ಹೋಗ ಅನ್ನಕ ನೀರ ಹೋಗಿ ಹಂಗೆಲ್ಲ ಹೊಲಸು ಮಾಡಿ
ಯಾಕೋ
ಅಲ್ಲಿ ಕುಂತೀನ್ರಿ ನಾನ್ರಿ.
ಈಗ
ಒಂದ್ ಈಟ್ ಕಲಿ ಬಿದ್ದಿತ್ರಿ ಅದ್ರಿ.
ಒಳಗ ಅಂದಿದ್ದಕ್ರಿ.
ಅಲ್ಲಿ ಬೇಷ ಬಗ್ಗಿಸಿರ್ತೇನ್ರಿ ಅವ್ರಿ.
ನೀ ಏನು ನೀನು ಹಂಗೆ ಮಾಡಬಾರ್ದು ಹರ್ಷವರ್ಧನ.
ಮತ್ತ ಈ ಕಡೆ ಟೀಚರ್ ಟೀಚರ್ ಹನುಮಂತ ಇವ ಸಿರ್ಸ್ಯಾರಿ.
ನೀವು
ಕಡ್ಡು ಗುಡ ಮಾಡ್ತೀಯಪ್ಪ ನೀನು. ಆ ನಾಳೆ ಹೇಳ್ತಿ ಓಡೋಕಳಲ್ಲ
ಗೊತ್ತಾಕನ್ರಿ.
ಬೇ ಜಡ್ಜ್. ಹೇ ನಿಂದೇನೈತೆ ಅಂತ ಹೋಗ್ಕಳಾಕಿ ನಾಳೆ ಹೆಂಡ್ತಿ ಹೆಂಗ್ ಮಾಡ್ತಿ?
ಎಲ್ಲಿಗಪ್ಪ?
ಏ ಕರ್ನ
ಜಜ್ಜದ ಅಲ್ಲಪ್ಪ ನಾ ಏನು
ಹಾ ಮಾಡಬಾರ್ದು ಹಂಗ ಹರ್ಷವರ್ಧನ, ಸಿಟ್ಟು ಮಾಡಬಾರ್ದು.
ಟೀಚರ್ ಮಾತಾಡ್ರಿ.
ನೀ ತಡಿ, ನೀನು ಹಂಗ ನೀರ್ಲನ್ನ ಹಚ್ಚಿದೆಪ್ಪ,
ಏ ನಾ ಸುಮ್ ಕುಂತೀನ್ರಿ ಅಲ್ರಿ.
ಮತ್ತ ಅವ ಯಾಕೆ ನೀರು ಜಜ್ಜಿದ?
ಸುಮ್ ಕುಂತಿದಾಗ ಗಚ್ಚೆ ಹಿಂಗತೆ ಹಿಂಗತೆ ಮಾಡ್ತಿ ನೋಡು ಅನ್ನನ್ರಿ. ಅಕ್ಕ ಸಿಟ್ಟು ಬಂತ್ರಿ.
ಏನ್ ಮಾಡೀನಿ? ಒಳಗ ಹೋಗ ಅಂತ ಅಂದಿದ್ದಕ್ರಿ ನೀರ್ಲಂತೂ
ಒಳ
ಅಲ್ಲೇ ಕುಂತಿರಲ್ಲ ಅವಾಗ.
ಅಲ್ಲಿ ಯಾಕೆ ಕುಂತ್ಯಪ್ಪ? ಲೀಡರ್ ಹೋದಿಲ್ಲ ಅವ್ನ ಮಾತು ಕೇಳ್ಬೇಕು.
ನಾನು ಹೇಳಾರ ಕೇಳಾರ ಇಬ್ರು ಕೇಳಿ ಹಂಗ ಗಿಮ್ಮತ್ ಹೊಡಂಗ್ರಿ.
ಯಾಕೋ ಗಿಮ್ಮಂತ ಯಾಕೆ ಹೊಡೆದೆ?
ಅವನ್ ಕರ್ಕೊಂಬರಕ್ರಿ.
ಅವ್ನು ಕರ್ಕೊಂಬರಕ್ ಹೋಗ್ಯಾನ.
ಇಲ್ರಿ, ಅಲ್ಲಿ ಜಗ್ಗಕ್ ಹೋಗ್ಯಾನ್ರಿ. ನಾನ್ರಿ ಯಾಡ್ಯಾಕಂತ್ರಿ ಲೀಡರ್ ಕೇಳ ಹೋಗಿನ್ರಿ, ಲೀಡರ್ ಕೇಳ
ಕರ್ಕೊಂಬರಕ್ರಿ.
ಹಾಂ
ಹೋಗಿನ್ರಿ. ನಮ್ ಜಗ್ಗಕ್ಕ ಗಿಮ್ಮತ್ ಮಾಡ್ಯಾನ್ರಿ.
ಓಪ
ಹಿಂಗ ಇವ ಹಿಂಗ್ ಬಿಡ್ತಾನಲ್ರಿ, ಇವನು ಹಿಂಗ್ ಬಿಡ್ತಾನ್ರಿ.
ಹಾಂ ನಿನ್ನೆ
ಹ್ಞೂನ್ರಿ.
ಕುಸ್ತಿ ಹಿಡ್ದಾರಿಗೆ ಮಾರ್ಕಸ್ ತೆಗೆದು ಬಿಡು ತಗೋ.
ಹ್ಞೂನ್ರಿ, ನಾಲ್ಕು ಮಂದಿ ರೀ.
ತೆಗಿಯೋನೇ ನೀ ಸರಿ ಕೇಳ್ತಿರೋ?
ಸಾರಿ.
ಇನ್ನೊಮ್ಮೆ ಇನ್ನೊಮ್ಮೆ ಕುಸ್ತಿ ಹಿಡಿದ್ರೆ ಪಾಲಕರು ಕರ್ಸ್ತೀವಿ.
ಏ ಟೀಚರ್
ಹಾಂ
ಟೀಚರ್ ಇನ್ನೊಬ್ಬ ಹನುಮಂತ ಒಬ್ಬ ಅದಾನ್ರಿ.
ಹನುಮಂತ್ರಿ ಸೀಸನ್ ಇವನು ಇವನ್ ಜೊತೆನ ಯಾರ್ ಜಗಳ
ಕರೀಲ್ಲ ಅವನ, ಕರೀಲ್ಲ ಅವನ. ಬರೀ ಇದಾತಲ್ಲ ಹೇಳುದು.
ಇವನ್ ಜೊತೆ ಇಬ್ರು ಜಗಳ ಆಡ್ಯಾರಿ, ಹನುಮಂತ ಹರ್ಷ.
ಏ ಬರೀಲೆ.
ಹನುಮಂತ ಐತಲ್ರಿ ಟೀಚರ್, ಇಂತಲ್ಲಿ ಎದಿ ಕಡ್ದೈತಿಲ್ರಿ, ಕೆಂಪಗಾಗಿತ್ತನ್ರಿ ಶಿಶಲ್ರಿ ಇಂತಲ್ಲಿ ಕಡ್ದು ನೀನ್ರಿ.
ಯಾವಾಗ? ಆ
ಹ್ಞೂನ್ರಿ, ಹನುಮಂತ ಕಡ್ದ್ರಿ.
ಬರೀ ಕರೀಲೇ ಇಲ್ಲ ನಮ್ಮನ್ನ.
ಕಡ್ಗ ತಗೊಂಡ್ ಜಜ್ಜಾನ್ರಿ ಟೀಚರ್.
ಕಡ್ಗ ಕಡ್ಗ ತಂದು ಬೀರಪ್ಪ ಕಡ್ಗ ಕೊಟ್ಟನ್ರಿ, ಜಗಳ ಆಡತ್ರಿ
ಬೀರಪ್ಪ ನೋಡ್ರಿ ಟೀಚರ್.
ಬೀರಪ್ಪ ಕಡ್ಗ ಕೊಟ್ಟಾನ್ರಿ.
ಸುಮ್ ಕಡ್ದಿ ಅವಂಗ?
ಬೀರಪ್ಪ ಕಡ್ಗ ಕೊಟ್ಟಾನ್ರಿ.
ಸುಮ್ ಸುಮ್
ಟೀಚರ್, ನಾ ಅಲ್ಲೇ ಸುಮ್ ಕುಂತಿದ್ನ್ಯಾರಿ. ಅದ ಅಲ್ಲೇ ಸುಮ್ ಟೀಚರ್, ಬೀರಪ್ಪ ಕುತ್ತಿಗೆ ಹಿಂಗ್ ಕುತ್ತಿಗೆ ಹಚ್ಚಿ ಅಲ್ಲಿ ಗಾಡಿ ಗಿಚ್ಚಿನ ರೀ.
ನೀ ಅವಂಗ ಯಾಕೆ ಕಡ್ದಿ ಹೇಳ? ಯಾರು ಎಲ್ಲ ನಾನು ಸಿರಿಸಲ್ ಬಾಯ್ಲೆ.
ಆ ಸಿರ್ಸನ ಮತ್ತೆ ಒಂದ್ ನಾಲ್ಕು ಮೂರು ಏಟ್ರಿ.
ಅವ ಸುಮ್ ಸುಮ್ಕ ಜಗಳ ತಕ್ಕೊತಾನ್ರಿ ಶಿರ್ಸಾರಿ.
ಪ್ಯಾಕ್ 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 ಒದ್ದನ್ರಿ.
ಸರಿ ಸರಿ, ಅವಂಗ ಯಾಕೆ ಕುತ್ತಿಗೆ ಹಿಚ್ಚಿದ್ಯಪ್ಪ?
ಇಲ್ಲ ಪ್ಯಾಕ್ ಒದ್ಯಾಕ ನಾ ಹಿಂಗ್
ಬಿಡ್ಸಿದ್ರು ಬಿಡವಲ್ಲ ಬಿಟ್ಟಾರ್ರಿ.
ಆಗ ಹಿಂಗ್ ಇವ ಐತಲ್ರಿ, ಬಿಡ್ಸಾಕತ್ತನ್ರಿ ರಾಹುಲ್ ರೀ. ಇವ ಐತಲ್ರಿ, ಹಿಂಗ್ ಕುತ್ತಿಗೆ ಹಿಂಗ್ ಇಚ್ಚಿಗ್ ಮ್ಯಾಕ್ ಎತ್ತೈತಲ್ರಿ.
ಎಷ್ಟು ಬಿಡ್ಸು ಬಿಡೋಲ್ಲ ಬಿಟ್ಟಾರ್ರಿ.
ನಾವು ಮಾತ್ರ ನಿಮ್ಮ ನಿಮ್ಮ ನಂಬಿ ನಿಮ್ಮ ನಂಬಿ ನಾವೆಲ್ಲ ಫಸ್ಟ್ ಯಾರು ಕಡಿದ್ರು?
ಅಲ್ರಿ ಮತ್ರಿ ಮತ್ತ ಕಡಿತಾನ್ರಿ, ಕಡಿತಾನ್ರಿ ಅವನ ರೀ. ಹಿಂಗ್ ಕುತ್ತಿಗೆ ಇಚ್ಚಿಗ್ ಮ್ಯಾಗ ಎತ್ತೈತಲ್ರಿ.
ಕುತ್ತಿಗೆ ಯಾಕೆ ಹಿಚ್ಚಿದಿ?
ಯಪ್ಪ, ಕುತ್ತಿಗೆ ಹೆಚ್ಚಿಗೆ ಟೀಚರ್, ಕುತ್ತಿಗೆ ಹೆಚ್ಚಿಗೆ.
ಕುತ್ತಿಗೆ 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 ಹಿಚ್ಚಿದಿ. ಏ ಏ ಸುಮ್ಮಿರ್ಲ, ಇವ್ನಿಗೆ ಒಂದ್ ವಾರ ಕತ್ತಿ ಗುಂಪನ್ಯಾಗ ಹಾಕುಲ್ಲ.
ಕತ್ತೆ ಗುಂಪು.
ಸರಿ, ನೀನು ಮಾತಾಡ, ಡೇಂಜರ್ ಇದ್ದೀನಿ ನೀನು.
ಟೀಚರ್,
ಅಲ್ಲ, ಮತ್ತೀಗ ನಮ್ದು ಏನ್ರ ಕೆಲಸ ಇದ್ರೆ ರಜೆ ಇಟ್ಟು ಹೋಗ್ಬಾರ್ದ ನಾವು?
ನೀವು ಕುತ್ತಿಗೆ ಚಿಕ್ಕ ಮ್ಯಾಕ್ ಎತ್ತಾಕ ಕುಂತಾನ್ರಿ, ಗ್ವಾಡಿಗೆ ಹಚ್ಚಿರಿ.
ಯಪ್ಪ, ಮ್ಯಾಗ ಎತ್ತಿನ.
ಎತ್ತಾಕ ಕುಂತೀರಲ್ರಿ.
ಏ ಮಾತಾಡ ನೀನು, ಟೀ ಬಿಡ್ತೀನಿ, ಟೀ ಬಿಟ್ಬಿಡು. ಸರಿ, ಟೀ ಬಿಡು ಸರ್.
ಕಾಲ್ ಹಿಂಗ ಮಾಡಿದನ್ರಿ ಹನುಮಂತ್ರಿ.
ತಡಿ, ಇದು ಒಂದಾತ. ನೀನು ಅವನಿಗೆ ಕಡದ ಎದಕ್ಕಪ್ಪ?
ಟೀಚರ್, ಅವ
ಕಡದ ಎದಕ್ಕ?
ಅವ್ ಬಿಡಿಸ್ಕೊಳಕ್ ಬರ್ಲಿಲ್ರಿ ಅವ.
ಹಿಂಗ್ ಪೆಕ ಪೆಕ ಇಂತಲ್ಲಿ ಒದ್ಯಾಕತ್ತನ್ರಿ. ನನಗೆ ಇಲ್ಲಿ ನನಗಿಲ್ಲಿ
ನನಗೆ ಬ್ಯಾನ್ ಇತ್ತಾರಿ.
ಅಲ್ಲಿ ಹೆಡ್ ಮಾಸ್ಟರ್ ಕಡೆ ಓಡೋಗ್ಬೇಕು,
ಹೊಟ್ಟೆ ಉರಿತಾನ. ಇಂತಲ್ಲಿ ಬ್ಯಾನ್ ಇತ್ರಿ ಅಂತಲ್ಲಿ
ಇವಾಗ ಇಂತಲ್ಲಿ ಒತ್ತನ್ರಿ ಇವಾಗ.
ಹೆಡ್ ಮಾಸ್ಟರ್ ಕಡೆ ಓಡೋಗ್ಬೇಕು.
ಇಂತಲ್ಲಿ ಒದ್ದನ್ರಿ.
ನೀವು ಒದ್ದಾಕ ಉದ್ದ ಕಾಲ ಬಂದವ ನಿನಗೆ.
ಇಲ್ರಿ, ಅವನು ಒದ್ದನ್ರಿ.
ಸರಿ, ಕಡಿಗೆ ಒತ್ತನ್ರಿ ಅಂತ ಬರ್ರಿ.
ಸರಿ, ಮಾತಾಡ್ಬೇಡ. ಸರಿ, ನೀವಿಬ್ರು ನೀನು ಕಡಿಯೋದು ತಪ್ಪು, ಕುತ್ತಿಗೆ ಸರಿ, ಕತ್ತಿ ಗುಂಪು ಇಬ್ರು ಕತ್ತಿ ಗುಂಪು ಕುಂದ್ರಿ ನೀವು ಒಂದು ವಾರ ನಡಿ, ಮಾತಾಡಬೇಡಿ ನೀವು.
ಟೀಚರ್, ಇವ್ರಿಬ್ರು ಕಟ್ಟಿ
ಆಮೇಲೆ ಕಟ್ಗ ತಂದು ಕೊಟ್ಟವ ಯಾರವ ಬೀರ?
ಕಡ್ಗ ಬೀರಪ್ಪ. ಅವ ನನ್ನ ಕೈಯಂಗ್ ಕಡ್ಗ ಕೊಂಡೆ ಕಡ್ಗ ಕೊಂಡೆ ಅಂತ ಗಂಟು ಬೀಳಾಕತ್ತಾನ್ರಿ.
ಏ ಕೊಡ್ಬಾರ್ದಿತ್ತಲ್ರಿ, ಕೊಟ್ಟಾನ್ರಿ.
ಯಾ ಕಡ್ಗ?
ಇದನ್ರಿ.
ಅದು ಕಡ್ಗ ತೆಗಿ, ಕೈಯಿಂದ ಕಡ್ಗ ತೆಗಿ, ಅದನ್ನ ತೆಗಿ ಅಂದ್ರೆ ಹೇಳ್ತೀನಿ ನಾ, ತೆಗಿ, ಪಡಿಸಿಲ್ಲ ಇಟ್ಕೋ.
ಮನೆ ಇಟ್ಟು ಬರ್ತೇನ್ರಿ.
ಹ್ಞೂ ನೀ ಇನ್ನೊಮ್ಮೆ ಅದ್ರ ಕಡಗ ತಂತಂದ್ರೆ ನೂರು ರೂಪಾಯಿ ದಂಡ ನೋಡು. ಹಾಂ
ನೂರಲ್ರಿ, ಒಂದ್ ಸಾವಿರ ಅಲ್ರಿ ಅದ್ರ.
ಟೀಚರ್, ಹಾಕೋರಿ ಮಂದಿ ಕೈ ಒಟ್ಟ ಜಗಳ ಕೊಡಬೇಡ್ರಿ ಅವ್ರು
ಹ್ಞೂ
ಟೀಚರ್, ಮತ್ತ್ ಇವ ಐತಲ್ರಿ, ಸಿರ್ ಹನುಮಂತ ಸುಮ್ಮನ ಕುಂತಾನ್ರಿ.
ಕೊಡ್ತೇನ್ರಿ ಅವ್ರಿ.
ಶಿರ್ಷಾನ್ ಐತಲ್ರಿ, ಅವ ಹನುಮಂತನ ಮ್ಯಾಗ ಬುಗುಸ್ತಾನ್ರಿ ಇವ.
ನಿಮಗೆ ಲೀಡರ್ಗಳು, ಏ ನಿಮಗೆ ಲೀಡರ್ಗಳಿಗೆ ಏನು ಹೇಳಿದ್ ನಾನು? ಏನ್ರ ಜಗಳ
ಬಿಡ್ಸಾಕುಂತಾರ್ರಿ
ಏನ್ರ ಜಗಳ ಹತ್ತಿದ್ರೆ ಹೆಡ್ ಮಾಸ್ಟರ್ ಕಡೆ ಹೋಗ್ರಪ್ಪ ಅಂತ ಹೇಳಿದ್ನಿಲ್ಲೋ
ಆ ಊಟಕ್ಕೆ ಹ್ಞೂನ್ರಿ, ಊಟಕ್ಕೆ ಬಿಟ್ಟ
ಸರ್? ಹ್ಞೂ
ಟೀಚರ್ ಟೀಚರ್ ಐತಲ್ರಿ.
ನಾನು ರಾಹುಲ ಬಿಡ್ಸ್ಯಾರಿ.
ಅದ
ಹನುಮಂತದ ಇನ್ನೊಂದು ಕೇಸ್ ಐತ್ರಿ ಟೀಚರ್.
ಎಷ್ಟು ಬಿಡ್ಸಿದ್ರು ಒಟ್ಟ ಬಿಡಲ್ಲ.
ಹನುಮಂತದ ಇನ್ನೊಂದು ಕೇಸ್ ಐತ್ರಿ. ಶಿರ್ಷ ಕಲ್ ತೊಂದ್ ಜಜ್ಜನ್ರಿ ಅಂತಲ್ಲಿ.
ಈ ಕಾಲ್ ತೊಂದ್ ಜಾಸ್ತಿ ಶಿರ್ಷ ಹಾಕ
ಇಲ್ಲ, ಇವರಿಬ್ರು ಕತ್ತಿ ಗುಂಪು ಕುಂದ್ರಸು ಇವ್ರಿಗೆ ಪಾಲಕರು ಕರ್ಸುನು ನೋಳೆ. ನೀನು ನೀವಿಬ್ರು ಪಾಲಕರು ಕರ್ಕೊಂಬರ್ರಿ, ನಂಗೆ ಗೊತ್ತಿಲ್ಲ.
ಹನುಮಂತನ್ರಿ, ಆ ರಾಹುಲ್ ಬಿಡ್ಸಕ್ ಹೋಗಿ ನನಗೂ
ಇನ್ನೊಮ್ಮೆ ಬಾ ಕಡಿತೇನ ನೀನ?
ಇಂತಲ್ಲಿ ಇಂತಲ್ಲಿ ಬ್ಯಾನ್ ಇಂತಲ್ಲಿ
ತಪ್ಪು ಮಾಡಬಾರ್ದು. ಕಾಲು ಕಾಲು ಉದ್ದು ಬಂದವ ನೀನು, ಕಾಲು ಉದ್ದು ಬಂದವ ನೀನು.
ಇಲ್ರಿ, ಮತ್ತ ಅವನು ಕಡಿದನ್ರಿ. ಕಾಲು ಪಾಲು ಕಾಲು ಪಾಲು ತಗೊಂಡ್ಬರ್ತಾನ್ರಿ.
ನೀ ಕಡಿದೆ ಅಂದ್ರೆ ಸಾವಿರ ರೂಪಾಯಿ ದಂಡ ಹಾಕ್ತೀನಿ ನಿನಗ. ನೀವು ಒದಿಬೇಡ, ನೀ ಕಡಿಬೇಡ. ಹಾ ಬರೀಲಿ, ಎಲ್ಲಾರು ಬರ್ಲಿ. ಈಗ ನೀವು ಬುದ್ಧಿ ಮಾತು ಹೇಳ್ತೀನಿ, ಬರೀಲಿ ಬರೀಲೆ, ಎಲ್ಲಾರು ಬರೀಲೆ. ನೀವಿಬ್ರು ಬರ್ಲಿ ಮೊದ್ಲು. ಬೀರಾ ನೀವು ಮುಸ್ತಾಪ್ ಇಬ್ರು ಬರೀಲಿ. ನೀವು ಎಲ್ಲಾರು ಒಂದ್ ಕಡೆ ನಿಂದಿರಿ, ನೀವಿಬ್ರು ಒಂದ್ ಕಡೆ ನಿಂದಿರಿ. ಇಲ್ಲಿ ಬರೀಲಿ, ಇಲ್ಲಿ ಬರೀಲಿ. ಇವತ್ತೊಂದು ಇದು ಮಾಡೋಣ ತೋರ ಇಲ್ಲಿ ಹಿಡಿ.
ಟ್ಯೂಷನ್ ಮಾಡೋಣ್ರಿ, ಟ್ಯೂಷನ್ ರೀ.
ಅಷ್ಟು ನಿಮಿಷ, ಆರು ನಿಮಿಷ. ಇವತ್ತು ಬರೀಲಿ, ಎಲ್ಲಾರು ಬರೀಲಿ. ಇವತ್ತ ನಾನು ನಿಮಗೊಂದಿಷ್ಟು ಮಾತು ಮಾತಾಡ್ತೀನಿ. ನಾನು ಏನು ಮಾತು ಮಾತಾಡ್ತೀನಿ ಅಂತಂದ್ರೆ, ನೀವಿಬ್ರು ಒಂದ್ ಕಡೆ ನಿಂದಿರಿ,
ಏನ್ರಿ? ಏ ನೀವು ಬ್ರೋ,
ರಾಜ ರಾಜ
ಈಚೆ ಕಡೆ ನೀವು ಎಲ್ಲಾರು ಬರ್ರಿ.
ಏ ಸೈಡ್ ಸಿಗ್ಲೆ.
ಹ್ಞೂ ಆತಾ?
ಏ ಮನೆ ಬಾಲೆ
ನಿಮ್ಗೆ ನಿಮ್ಮ ಜೋಡಿ ಒಂದಿಷ್ಟು ಮಾತು ಮಾತಾಡ್ತೀನಿ ನಾನು.
ಇಲ್ಲಿ ಬಂದ್ ನೋಡ್ರಿ. ಆರೂವರೆಗೆ ಹೋಗ್ತಿರ್, ಒಂಬತ್ತು.
ದುರ್ನತಿ ಮಗ, ದುರ್ನತಿ ಅವ್ರ ಮನ್ಯಾನ ಒಬ್ರು.
ನಾವು ಇಬ್ರು ರೀ, ನಮ್ ಇಬ್ರಿಗೆ ಏನಾನ ಅಂತನ್ರಿ. ಸರ್ಕಾರದಲ್ಲಿ ರಾಮೇಶ ಆ ಬಾಬು ಏನೋ ಇಲ್ಲ ಅಂತ.
ಯಾಕಲ ಯಾಕಲ?
ಪಾಲಕರ ಜೊತೆ ಜಗಳ ತಕೊಳ್ಳೋದು.
ಏ ಈಗ ಏನು ದುರ್ನಡತೆ ಮೆರ್ದನ್ಲ? ಏನು ದುರ್ನಡತೆ ಮೆರ್ದಿಲ್ಲ?
ರೊಕ್ಕ ಇಸ್ಕೊಳಕ್ರಿ.
ಹ್ಞೂ
ಏ ಏ, ನಾ ಸಾಲಿಗೆ ಹೋದೆ, ನೀ ರೊಕ್ಕ ಕೊಡ್ತೀಯ ಇಲ್ಲ ನನಗ? ಮತ್ತ ಕೊಡ್ಲಿಕ್ಕ ನಾ ಸಾಲಿನ ಬಿಡ್ತೀನಿ ನೋಡು, ನೀ ರೊಕ್ಕ ಕೊಡು ಮಟ್ಟ ಹೋಗ ಇಲ್ಲ ಅಂತ.
ಹಂಗೆಲ್ಲ ಹಂಗೆ ಅನ್ಬಾರ್ದಪ್ಪ. ಹಾಂ, ತಂದೆ ತಾಯಿ ಜೋಡಿ ಚಂದ ಇರಬೇಕು. ಹಾಂ, ತಂದೆ ತಾಯಿ ಜೋಡಿ ದುರ್ನಡತೆ ಮೇರೆದ್ರೆ ಹತ್ತು ಮಾರ್ಕಸ್ ತೆಗಿತೀವಿ ನಾವು. ಹಾಂ, ಮೆಲ್ಲಕ ಕರಿಬೇಕು, ಜಾ ರೊಕ್ಕ ಕೊಡಪ್ಪ ಅನ್ಬೇಕು.
ಮತ್ರಿ ಹಿಂಗೆ ಹೇಳ್ತೀನಿ ಬಲ್ಲೆ ಟೀಚರ್ ಮುಂದನ.
ಹ್ಞೂ ಹ್ಞೂ
ಏ ನಾ ಬರ ಇಲ್ಲ ನೋಡು, ನಾ ಹಿಂಗತೆ ಹೇಳ್ತೀನಿ ಅಂದ್ರು.
ಇನ್ನೂ ಮಾಡುದಿಲ್ಲ. ಹ್ಞೂ ಆಯ್ತಾಯ್ತು.
ನಮ್ಮೊಬ್ಬರು ಹತ್ತು ರೂಪಾಯಿ.